ಈ ವಿಡಿಯೋದಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ರಿಲೀಸ್ ಆಗಲಿರುವಂತಹ ಪ್ರಮುಖ ಕನ್ನಡ ಸಿನಿಮಾಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಈ ವಿಡಿಯೋನ ಕಾಂತಾರ ಚಾಪ್ಟರ್ ಒನ್ ಇಂದಾನೆ ಸ್ಟಾರ್ಟ್ ಮಾಡೋಣ. ಕಾಂತಾರ ಸಿನಿಮಾದ ಪ್ರೀಕ್ವೆಲ್ ಆದ Kantara chapter one cinema October ಸೆಕೆಂಡ್ಗೆ release ಆಗ್ತಿದೆ. ಈ ಚಿತ್ರದ ಸ್ಟಾರ್ ಕ್ಯಾಸ್ಟ್ ಅನ್ನ ಇನ್ನೂ ರಿವೀಲ್ ಮಾಡಿಲ್ಲ. ಮೂಲಗಳ ಪ್ರಕಾರ ಈ ಸಿನಿಮಾದಲ್ಲಿ ಮಲಯಾಳಂನ ಜಯರಾಮ್ ಹಾಗೂ ಬಾಲಿವುಡ್ನ ಜಿಶು ಸೇನ್ ಗುಪ್ತಾ ಅವರು ನಟಿಸ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಕಾಂತಾರ ಸಿನಿಮಾದ ಸೇಮ್ ಟೆಕ್ನಿಕಲ್ ಟೀಮ್ ಇಲ್ಲೂ ಕೂಡ ಮುಂದುವರಿಯುತ್ತೆ. ಕಾಂತಾರ ಸಿನಿಮಾದಲ್ಲಿನ ಅಜನೀಶ್ ಅವರ ಬಿಜಿಎಂ ಆ ಸಿನಿಮಾದ ಗೆಲುವಿಗೆ ಒಂದು ಪ್ರಮುಖ ಕಾರಣವಾಗಿತ್ತು. ಕಾಂತಾರ ಚಾಪ್ಟರ್ ಒನ್ ಗ್ಲಿಂಪ್ಸ್ ಅಲ್ಲೂ ಕೂಡ ಅಜನೀಶ್ ಅವರ ಬಿಜಿಎಂ ಅದ್ಭುತವಾಗಿತ್ತು. ರಿಷಬ್ ಶೆಟ್ಟಿ ಅವರು ಮತ್ತೆ ನಮ್ಮ ಕರ್ನಾಟಕದ ಸಂಸ್ಕೃತಿಯನ್ನ ಯಾವ ತರ ತೋರಿಸಿದ್ದಾರೆ ಅಂತ ನೋಡೋಣ. ರಿಷಬ್ ಶೆಟ್ಟಿ ಅವರ ಮೇಲೆ ಸಾಕಷ್ಟು ನಿರೀಕ್ಷೆಗಳಿವೆ. ಈ ಸಿನಿಮಾದ ಕಂಟೆಂಟ್ ಏನಾದ್ರೂ ಚೆನ್ನಾಗಿತ್ತು ಅಂದ್ರೆ ಟೂ ತೌಸಂಡ್ ಕ್ರೋರ್ಸ್ ಮಾಡೋದಂತೂ ಗ್ಯಾರಂಟಿ. ಈ ಲಿಸ್ಟ್ ಅಲ್ಲಿ ಬರೋ ಮತ್ತೊಂದು most expected movie Toxic. Two thousand twenty five ಅಲ್ಲಿ ರಿಲೀಸ್ ಆಗ್ತಿರುವಂತ ರಾಕಿಂಗ್ ಸ್ಟಾರ್ ಯಶ್ ಅವರ ಏಕೈಕ ಸಿನಿಮಾ ಇದು. ಈ ಸಿನಿಮಾನ ಕಲಾತ್ಮಕ ಸಿನಿಮಾಗಳನ್ನ ನಿರ್ದೇಶನ ಮಾಡುವಂತ ಗೀತು ಮೋಹನ್ ದಾಸ್ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಬಟ್ ಯಶ್ ಅವರು ಆ ಇಂಟರ್ವ್ಯೂ ನಲ್ಲಿ ಒಂದು ವಿಷಯನ ಮೆನ್ಷನ್ ಮಾಡಿದ್ರು. ಗೀತು ಮೋಹನ್ ದಾಸ್ ಅವರು ಕೂಡ ಮಾಸ್ ಮೂವೀಸ್ ನ ಫಾಲೋ ಮಾಡ್ತಾರಂತೆ. ಅವರಿಗೆ ಮಾಸ್ ಆಡಿಯನ್ಸ್ ಪಲ್ಸ್ ಕೂಡ ಚೆನ್ನಾಗಿ ಗೊತ್ತಂತೆ. ಅದ್ರ ಜೊತೆಗೆ ನಮ್ಮ ಯಶ್ ಅವರು ಎನಿವೇ ಇದ್ದೇ ಇರ್ತಾರೆ. ಯಶ್ ಅವರು ಕೆ ಜಿ ಎಫ್ ಸಿನಿಮಾದಲ್ಲಿ ಪ್ರಶಾಂತ್ ನೀಲ್ ಅವರಿಗೆ ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ರಂತೆ. ಅದೇ ತರ ಇಲ್ಲೂ ಕೂಡ ಗೀತು ಮೋಹನ್ ದಾಸ್ ಅವರಿಗೆ ಒಂದಷ್ಟು ಸಲಹೆಗಳನ್ನ ಕೊಟ್ಟಿರ್ತಾರೆ ಅನ್ಕೊಂಡಿದ್ದೀನಿ. ಇನ್ನು ಈ ಗೀತು ಮೋಹನ್ ದಾಸ್ ಅವರ ಎಲ್ಲಾ ಸಿನಿಮಾಗಳಿಗೂ ಅವರ ಗಂಡನೇ ಸಿನಿಮಾಟೋಗ್ರಾಫರ್ ಆಗಿರ್ತಾರೆ. ಈ ಟಾಕ್ಸಿಕ್ ಸಿನಿಮಾಗೆ ಹಾಲಿವುಡ್ ನ ಜೆರಮ್ ಸ್ಟಾಕ್ ಅನ್ನೋರು ಮ್ಯೂಸಿಕ್ ಮಾಡ್ತಿದ್ದಾರೆ. ಈ ಸಿನಿಮಾದ ಅದ್ಧೂರಿ ನಿರ್ಮಾಣ ಮಾಡ್ತಿರೋದು ನಮ್ಮ ಕೆ ವಿ ಎನ್ ಪ್ರೊಡಕ್ಷನ್ಸ್ ಅವರು. ಮೂಲಗಳ ಪ್ರಕಾರ ಈ ಸಿನಿಮಾನ ಯಶ್ ಅವರ ಲಕ್ಕಿ ಮಂತ್ ಅಂತಾನೆ ಕರೆಯಲ್ಪಡುವ ಡಿಸೆಂಬರ್ ನಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಮಾಡ್ತಿದಾರಂತೆ. ಸೊ ಈ ಸಿನಿಮಾ ಏನಾದ್ರೂ ಒಂದಷ್ಟರ ಮಟ್ಟಿಗೆ ಚೆನ್ನಾಗಿದ್ರು ಕೂಡ ತೌಸಂಡ್ ಕ್ರೋರ್ಸ್ ಹೊಡೆಯೋದು ಗ್ಯಾರಂಟಿ. ನಮ್ಮ ರಕ್ಷಿತ್ ಶೆಟ್ಟಿ ಅವರು ನಿರ್ದೇಶಿಸಿ ನಟಿಸ್ತಿರುವಂತ ಸಿನಿಮಾ ರಿಚರ್ಡ್ ಆಂಟನಿ. ಈ ಸಿನಿಮಾ ಉಳಿದವರು ಕಂಡಂತೆಯ ಪ್ರೀಕ್ವೆಲ್ ಆಗಿರುತ್ತೆ. ಉಳಿದವರು ಕಂಡಂತೆ ಸಿನಿಮಾ ಫ್ಲಾಪ್ ಆದ್ರೂ ಕೂಡ ಓ ಟಿ ಟಿ ಹಾಗೂ ಟಿವಿಗೆ ಬಂದ್ಮೇಲೆ ಅದಕ್ಕೆ ಒಂದು ಕಲ್ಟ್ ಫಾಲೋಯಿಂಗ್ ಕ್ರಿಯೇಟ್ ಆಗಿರುತ್ತೆ. ಆ ಕಾರಣದಿಂದಾನೇ ರಕ್ಷಿತ್ ಶೆಟ್ಟಿ ಅವರು ಇದರ ಪ್ರೀಕ್ವೆಲ್ ಮಾಡ್ತಿರೋದು. ಈ ಮೂವಿನ ಹೊಂಬಳೆ ಫಿಲ್ಮ್ಸ್ ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಉಳಿದವರು ಕಂಡಂತೆ ಸಿನಿಮಾಗೆ ಕೆಲಸ ಮಾಡಿದಂತ ಬಹುತೇಕ ತಂತ್ರಜ್ಞರು ಇಲ್ಲೂ ಕೂಡ ಕೆಲಸ ಮಾಡ್ತಿದ್ದಾರೆ, ಇನ್ಕ್ಲೂಡಿಂಗ್ ನಮ್ಮ ಅಜನೀಶ್ ಲೋಕನಾಥ್ ಅವರು. ದುರದೃಷ್ಟವಶಾತ್ ಚಿತ್ರತಂಡ ಯಾಕೋ ಈ ಸಿನಿಮಾದ ಬಗ್ಗೆ ಹೆಚ್ಚಾಗಿ ಅಪ್ಡೇಟ್ಸ್ ಕೊಡ್ತಿಲ್ಲ. ಹೆಂಗೇ ನೋಡಿದ್ರು ಈ ಸಿನಿಮಾ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ರಿಲೀಸ್ ಆಗಲೇಬೇಕು. ಯಾಕಂದ್ರೆ ರಕ್ಷಿತ್ ಶೆಟ್ಟಿ ಅವ್ರ ಕೈಲಿ ಬೇರೆ ಯಾವುದೇ ಸಿನಿಮಾ ಇಲ್ಲ. ಅಂದಹಾಗೆ ಉಳಿದವರು ಕಂಡಂತೆ ಸಿನಿಮಾನ ನಿವಿನ್ ಪೌಲಿ ಅವರು ತಮಿಳು ಹಾಗೂ ಮಲಯಾಳಂ ಭಾಷೆಗಳಲ್ಲಿ ರೀಮೇಕ್ ಮಾಡಿರ್ತಾರೆ. ಟ್ವೆಂಟಿ ಟ್ವೆಂಟಿ ಫೈವ್ ನ ಮತ್ತೊಂದು ಬಹುನಿರೀಕ್ಷಿತ ಸಿನಿಮಾ ಎಕ್ಕ. ನಮ್ಮ ಅಪ್ಪೂರವರ ಜಾಕಿ ಸಿನಿಮಾಗೆ ಮೊದಲಿಗೆ ಎಕ್ಕ ಅಂತ ಟೈಟಲ್ ಇಡಲಾಗಿತ್ತು. ಅದೇ ಟೈಟಲ್ ನ ನಮ್ಮ ಯುವರಾಜ್ ಕುಮಾರ್ ಅವರ ಎರಡನೇ ಮೂವಿಗೆ ಇಡಲಾಗಿದೆ. ಯುವರಾಜ್ ಕುಮಾರ್ ಅವರು ಯುವ ಸಿನಿಮಾದ ಮೂಲಕ ಭರ್ಜರಿ ಲಾಂಛನ ಪಡ್ಕೊಂಡಿರ್ತಾರೆ. ಒಬ್ಬ ನಟನಿಗೆ ಮುಖ್ಯವಾಗಿ ಬೇಕಾದ ಆಕ್ಟಿಂಗ್, ಡ್ಯಾನ್ಸಿಂಗ್, ಫೈಟಿಂಗ್ ಈ ಮೂರು ವಿಭಾಗಗಳಲ್ಲೂ ಯುವರಾಜ್ ಕುಮಾರ್ ಅವರು ಸೈ ಅನ್ಸ್ಕೊಂಡಿದ್ದಾರೆ. ಇನ್ನು ಈ ಎಕ್ಕ ಸಿನಿಮಾನ ರತ್ನನ್ ಪ್ರಪಂಚ ಮೂವಿ ಡೈರೆಕ್ಟ್ ಮಾಡಿದ ರೋಹಿತ್ ಪಡಾಕಿ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ಈ ಎಕ್ಕ ಮೂವಿನ ರೋಹಿತ್ ಪಡಕಿ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ನನಗೊಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಕ್ರಿಯೇಟ್ ಆಯ್ತು. ಈ ಮೂವಿನ ಕನ್ನಡದ ಮೂರು ಪ್ರಮುಖ ನಿರ್ಮಾಣ ಸಂಸ್ಥೆಗಳು ನಿರ್ಮಿಸ್ತಾ ಇದ್ದಾವೆ. ಒಂದು ಪಿ ಆರ್ ಕೆ ಪ್ರೊಡಕ್ಷನ್, ಇನ್ನೊಂದು ಜಯಣ್ಣ ಫಿಲ್ಮ್ಸ್, ಮತ್ತೊಂದು ನಮ್ಮ ಕೆ ಆರ್ ಜಿ ಸ್ಟುಡಿಯೋ. ಈ ಮೂವಿಯಲ್ಲಿ ನಾಯಕಿಯಾಗಿ ಸಂಪದ ಅನ್ನೋರು ಆಕ್ಟ್ ಮಾಡ್ತಿದ್ದಾರಂತೆ. ಇನ್ನು ಈ ಸಿನಿಮಾಗೆ ಚರಣ್ ರಾಜ್ ಅವರ ಮ್ಯೂಸಿಕ್ ಇರಲಿದೆ, ಜೊತೆಗೆ ಸತ್ಯ ಹೆಗಡೆ ಅವರ ಕ್ಯಾಮ್ರಾ ವರ್ಕ್ ಕೂಡ ಇರಲಿದೆ. ಎಲ್ಲ ಅಂದುಕೊಂಡಂತೆ ಆದ್ರೆ ಈ ಸಿನಿಮಾ ಜೂನ್ ಮಂತ್ ಅಲ್ಲಿ ರಿಲೀಸ್ ಆಗುತ್ತೆ. ಈ ಲಿಸ್ಟ್ ಅಲ್ಲಿರೋ ಮತ್ತೊಂದು ಸಿನಿಮಾ ಪ್ರೇಮ್ ಅವರು ಡೈರೆಕ್ಟ್ ಮಾಡಿ ಧ್ರುವ ಸರ್ಜಾ ಅವರು ಆಕ್ಟ್ ಮಾಡಿರುವಂತ ಕೆ ಡಿ ಸಿನಿಮಾ. ಈ ಮೂವಿ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ರಿಲೀಸ್ ಆಗಬೇಕಾಗಿತ್ತು. ಮೈಟ್ ಬಿ ಮಾರ್ಟಿನ್ ಸಿನಿಮಾಗೆ ಬಂದಂತ ನೆಗೆಟಿವ್ ರಿವ್ಯೂಸ್ ಇಂದ ಈ ಸಿನಿಮಾದ ಬಿಡುಗಡೆನ ಮುಂದಕ್ಕೆ ಹಾಕಿದ್ರು ಅಂತ ಅನ್ಕೊಂಡಿದ್ದೀನಿ. ಖಂಡಿತ ಈ ಸಿನಿಮಾ ಬಗ್ಗೆ ನನಗೆ ಲೀಸ್ಟ್ ಎಕ್ಸ್ಪೆಕ್ಟೇಷನ್ಸ್ ಇದೆ. ಆದ್ರೆ ಇದೊಂದು ಪೀರಿಯಾಡಿಕ್ ಡ್ರಾಮಾ ಸಿನಿಮಾ ಆಗಿರೋದ್ರಿಂದ ಧ್ರುವ ಸರ್ಜಾ ಅವರು ಯಾವ ತರ ಕಾಣಿಸ್ತಾರೆ ಅನ್ನೋ ನೋಡೋ ಕುತೂಹಲ ಅಂತೂ ಇದೆ. ಇನ್ನು ಈ ಮೂವಿಯಲ್ಲಿ ಬಹುತಾರಾಗಣವೇ ಇದೆ. ಅಂದಹಾಗೆ ಈ ಕೆ ಡಿ ಸಿನಿಮಾದ ಪಾರ್ಟ್ ಟೂ ಕೂಡ ಬರಲಿದೆ ಅಂತ. ಅರ್ಜುನ್ ಜನ್ಯ ಅವರ ಡೆಬ್ಯೂಟೆಂಟ್ ಡೈರೆಕ್ಷನ್ ಅಲ್ಲಿ ಬರ್ತಿರುವಂತ ಫಾರ್ಟಿ ಫೈವ್ ಸಿನಿಮಾದಲ್ಲಿ ಶಿವಣ್ಣ, ಉಪೇಂದ್ರ ಹಾಗೂ ರಾಜ್ ಬಿ ಶೆಟ್ಟಿ ಅವರು ನಟಿಸಿದ್ದಾರೆ. ಈ ಸಿನಿಮಾದ ಶೂಟಿಂಗ್ ಕಂಪ್ಲೀಟ್ ಆಗಿದ್ದು ರಿಲೀಸ್ ಡೇಟ್ ಅನೌನ್ಸ್ ಮಾಡೋದೊಂದೇ ಬಾಕಿ ಇದೆ. ಚಿತ್ರತಂಡ ಇಲ್ಲಿವರೆಗೂ ರಿಲೀಸ್ ಮಾಡಿರುವಂತ ಗ್ಲಿಂಪ್ಸಸ್ ಕೂಡ ಇಂಟ್ರೆಸ್ಟಿಂಗ್ ಆಗೇ ಇದೆ. ಅರ್ಜುನ್ ಜನ್ಯ ಅವರಿಗೆ ಈ ಸಿನಿಮಾನ ಡೈರೆಕ್ಟ್ ಮಾಡೋ ಯಾವ ಉದ್ದೇಶ ಕೂಡ ಇರಲಿಲ್ಲಂತೆ. ತಾವೇ ಬರೆದಂತ ಈ ಸಿನಿಮಾದ ಕತೆ ಚೆನ್ನಾಗಿದೆ ಅಂತ ಶಿವಣ್ಣ ಅವರಿಗೆ ಈ ಸಿನಿಮಾದ ಕಥೆನ ಒಂದ್ಸಲ ಹೇಳಿದ್ರಂತೆ. ಆದ್ರೆ ಶಿವಣ್ಣ ಅವರು ನೀನೇ ಯಾಕೆ ಡೈರೆಕ್ಟ್ ಮಾಡಬಾರ್ದು ಅಂತ ಸಜೆಸ್ಟ್ ಮಾಡಿದ್ರಂತೆ. ಶಿವಣ್ಣ ಅವರು ಕೊಟ್ಟಂತ ಕಾನ್ಫಿಡೆನ್ಸ್ ಇಂದ ಅರ್ಜುನ್ ಜನ್ಯ ಅವರು ಈ ಮೂವಿನ ಡೈರೆಕ್ಟ್ ಮಾಡಿದ್ರಂತೆ. ಸ್ವತಃ ಅರ್ಜುನ್ ಜನ್ಯ ಅವರೇ ಈ ಸಿನಿಮಾನ ಡೈರೆಕ್ಟ್ ಮಾಡಿರೋದ್ರಿಂದ ಹಾಡುಗಳು ಚೆನ್ನಾಗಿರುತ್ತೆ ಅನ್ನೋ ನಂಬಿಕೆ ಖಂಡಿತ ಇದೆ. ಶಿವಣ್ಣ ಅವರ ಅನೌನ್ಸ್ ಆದ ಮತ್ತೊಂದು cinema A for Anand. Ghost ಸಿನಿಮಾದ ನಂತರ ಶ್ರೀನಿ ಅವರು ಡೈರೆಕ್ಟ್ ಮಾಡ್ತಿರುವಂತ ಶಿವಣ್ಣ ಅವರ ಮತ್ತೊಂದು ಸಿನಿಮಾ ಇದು. ಈ ಮೂವಿ ಕಾಮಿಡಿ ಜೋನರ್ ಅಲ್ಲಿ ಇದೆ ಅಂತ ಹೇಳಲಾಗ್ತಿದೆ. ಶ್ರೀನಿ ಅವರು ಗೋಸ್ಟ್ ನ ಪಾರ್ಟ್ ಟೂ ಆದ ದಳವಾಯಿ ಸಿನಿಮಾನ ಬಿಟ್ಟು ಈ ಕಾಮಿಡಿ ಜೋನರ್ ಸಿನಿಮಾನ ಯಾಕೆ ಆಯ್ಕೆ ಮಾಡ್ಕೊಂಡ್ರು ಅಂತ ಗೊತ್ತಾಗ್ತಿಲ್ಲ. ಅಂದಹಾಗೆ ಈ ಸಿನಿಮಾ ಕೂಡ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲೇ ರಿಲೀಸ್ ಆಗುತ್ತೆ. ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಅನೌನ್ಸ್ ಆದ ಶಿವಣ್ಣ ಅವರ ಮತ್ತೊಂದು ಸಿನಿಮಾ ಭೈರವನ ಕೊನೆ ಪಾಠ. ಟ್ಯಾಲೆಂಟೆಡ್ ಡೈರೆಕ್ಟರ್ ಹೇಮಂತ್ ಎಂ ರಾವ್ ಅವರು ಡೈರೆಕ್ಟ್ ಮಾಡ್ತಿರುವಂತ ಸಿನಿಮಾ. ಇವರು ಡೈರೆಕ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಾದ್ಮೇಲೆ ಈ ಸಿನಿಮಾದ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ಸ್ ಕ್ರಿಯೇಟ್ ಆಗಿದೆ. ಬಟ್ ಸಿನಿಮಾದ ಪೋಸ್ಟರ್ಸ್ ರಿಲೀಸ್ ಆದ್ಮೇಲೆ ಇಲ್ಲಿವರೆಗೆ ಈ ಸಿನಿಮಾದ ಯಾವುದೇ ಅಪ್ಡೇಟ್ ಸಿಕ್ಕಿಲ್ಲ. ಭೀಮಾ ಸಿನಿಮಾದ ಸಕ್ಸಸ್ ನಂತರ ದುನಿಯಾ ವಿಜಯ್ ಅವರು ಮಾಡ್ತಿರುವಂತ ನೆಕ್ಸ್ಟ್ ಸಿನಿಮಾ ಜಡೇಶ್ ಹಂಪಿ ಅವರ ನಿರ್ದೇಶನದಲ್ಲಿ ಇರಲಿದೆ. ಈ ಜಡೇಶ್ ಬೇರೆ ಯಾರೋ ಅಲ್ಲ, ಕಾಟೇರ ಸಿನಿಮಾದ ಕಥೆಗಾರ. ನಿಮಗ್ ನೆನಪಿದ್ರೆ ಇವರು ಈ ಹಿಂದೆ ಪ್ರಜ್ವಲ್ ಜೊತೆ ಜೆಂಟಲ್ಮನ್ ಅನ್ನೋ ಸಿನಿಮಾನ ಮಾಡಿರ್ತಾರೆ. ಈ ಸಿನಿಮಾಗೆ ರಾಚಯ್ಯ ಅನ್ನೋ ಟೈಟಲ್ ನ ಅನ್ಕೊಂಡಿದಾರಂತೆ, ಆದ್ರೆ ಇನ್ನೂ ಫೈನಲ್ ಆಗಿಲ್ಲ. ದುನಿಯಾ ವಿಜಯ್ ಅವರು ಅನೌನ್ಸ್ ಮಾಡಿರುವಂತ ಮತ್ತೊಂದು ಸಿನಿಮಾ ವೆಟ್ರಿವೇಲ್ ಅವರ ಜೊತೆ ಇರಲಿದೆ. ಈ ಸಿನಿಮಾದ ಟೈಟಲ್ ಕೂಡ ಇನ್ನೂ ಅನೌನ್ಸ್ ಆಗಿಲ್ಲ. ಎಲ್ಲ ಅಂದುಕೊಂಡಂತೆ ಆದ್ರೆ ಈ ಸಿನಿಮಾ ಕೂಡ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲೇ ಬರುತ್ತೆ. ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಡಾಲಿ ಧನಂಜಯ ಅವರ ಮೂರು ಸಿನಿಮಾಗಳು ಬರಲಿವೆ. ಎಲ್ಲರೂ ನಿಂತೋಗಿದೆ ಅನ್ಕೊಂಡಿರುವಂತ ಉತ್ತರಾಖಂಡ ಸಿನಿಮಾ ನಿಂತಿಲ್ಲ ಅಂತ ಅದರ ನಿರ್ಮಾಪಕರಾದ ಕಾರ್ತಿಕ್ ಅವರೇ ಕನ್ಫರ್ಮ್ ಮಾಡಿದ್ದಾರೆ. ರೋಹಿತ್ ಪಡಕೆ ಅವರು ಡೈರೆಕ್ಟ್ ಮಾಡ್ತಿರುವಂತ ಈ ಸಿನಿಮಾ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಬರೋ ಚಾನ್ಸಸ್ ಇದೆ. ಬಡವ ರಾಸ್ಕಲ್ ಸಿನಿಮಾದ ಸಕ್ಸಸ್ ನ ನಂತರ ಶಂಕರ್ ಗುರು ಹಾಗೂ ಡಾಲಿ ಧನಂಜಯ ಅವರು ಮಾಡ್ತಿರೋ ಮತ್ತೊಂದು ಸಿನಿಮಾ ಅಣ್ಣ ಫ್ರಮ್ ಮೆಕ್ಸಿಕೋ. ಬಡವ ರಾಸ್ಕಲ್ ಸಿನಿಮಾದ ಅದೇ ತಂತ್ರಜ್ಞರು ಇಲ್ಲೂ ಕೂಡ ಮುಂದುವರಿಯಲಿದ್ದಾರೆ. ಡೈರೆಕ್ಟರ್ ಶಂಕರ್ ಗುರು ಅವರು ಕಮರ್ಷಿಯಲ್ ಸಿನಿಮಾಗಳನ್ನ ತುಂಬಾ ಚೆನ್ನಾಗಿ ತೆಗಿತಾರೆ. ಆ ಕಾರಣದಿಂದಲೇ ಈ ಅಣ್ಣ ಫ್ರಮ್ ಮೆಕ್ಸಿಕೋ ಸಿನಿಮಾದ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಕ್ರಿಯೇಟ್ ಆಗಿದೆ. ಇನ್ನು ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ರಿಲೀಸ್ ಆಗ್ತಿರುವಂತಹ ಧನಂಜಯ್ ಅವರ ಮತ್ತೊಂದು ಸಿನಿಮಾ ಜಿಂಗೋ. ಈ ಸಿನಿಮಾನ ಡೈರೆಕ್ಟ್ ಮಾಡ್ತಿರೋದು ಡೇರ್ ಡೆವಿಲ್ ಮುಸ್ತಾಫಾ ಸಿನಿಮಾದ ನಿರ್ದೇಶಕರಾದ ಶಶಾಂಕ್ ಸೋಗಲ್ ಅವರು. ಧನಂಜಯ ಅವರ ಬರ್ಡೇಗೆ ರಿಲೀಸ್ ಆದಂತ ಗ್ಲಿಮ್ಸ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಈ ಸಿನಿಮಾ ಒಂದು ಕ್ರಾಂತಿಕಾರಿ ಸಿನಿಮಾ ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಸೊ ಈ ನಿರ್ದೇಶಕರ ಮೇಲೂ ಕೂಡ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ. ಶರಣ್ ಅವರು ನಟಿಸಿ ಕರ್ವಾ ನವನೀತ್ ಅವರು ಡೈರೆಕ್ಟ್ ಮಾಡಿರೋ ಸಿನಿಮಾ ಛೂಮಂತರ್. ಈ ಸಿನಿಮಾ ಜನವರಿ ಟೆಂತ್ ಗೆ ರಿಲೀಸ್ ಆಗ್ತಿದೆ. ಅಪರೂಪಕ್ಕೆ ಸಂಕ್ರಾಂತಿಗೆ ನಮ್ಮವರು ಒಂದು ಸಿನಿಮಾನ ರಿಲೀಸ್ ಮಾಡ್ತಿದ್ದಾರೆ. ಇದು ಖುಷಿ ಪಡೋ ವಿಷಯನೇ ಸರಿ. ಅದರಲ್ಲೂ ಕನ್ನಡದಲ್ಲಿ ಹಾರರ್ ಸಿನಿಮಾಗಳು ತುಂಬಾ ಕಡಿಮೆ. ಕರ್ವಾದಂತ ಒಳ್ಳೆ ಥ್ರಿಲ್ಲರ್ ಸಿನಿಮಾನ ಮಾಡಿದಂತ ನವನೀತ್ ಅವರು ಡೈರೆಕ್ಟ್ ಮಾಡ್ತಿರೋ ಸಿನಿಮಾ ಆಗಿರೋದ್ರಿಂದ ಈ ಛೂಮಂತರ್ ಸಿನಿಮಾದ ಮೇಲೆ ಹಲವಾರು ಎಕ್ಸ್ಪೆಕ್ಟೇಷನ್ಸ್ ಇದೆ. ಸ್ಯಾಂಡಲ್ವುಡ್ ನಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ರಿಲೀಸ್ ಆಗ್ತಿರುವಂತ ಮೊದಲ ನಿರೀಕ್ಷಿತ ಸಿನಿಮಾ ಈ ಛೂಮಂತರ್. ಸಂಕ್ರಾಂತಿಗೆ ಬರುವಂತ ಕಾಂಪಿಟೇಷನ್ಸ್ ನ ಮೀರಿ ಈ ಸಿನಿಮಾ ಸಕ್ಸಸ್ ಆದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ನಮ್ಮವರು ಕೂಡ ಸಂಕ್ರಾಂತಿ ಹಬ್ಬಕ್ಕೆ ಸಿನಿಮಾಗಳನ್ನ ರಿಲೀಸ್ ಮಾಡಲಿ. ಮುಂಗಾರು ಮಳೆ ಸಿನಿಮಾದ ಜೋಡಿ ಮತ್ತೆ ಒಂದಾಗಿದೆ. ಆ ಸಿನಿಮಾನ ಪ್ರೊಡ್ಯೂಸ್ ಮಾಡಿದಂತ ಇ ಕೃಷ್ಣಪ್ಪ ಅವರು ಹಾಗೂ ಆ ಸಿನಿಮಾನ ಡೈರೆಕ್ಟ್ ಮಾಡಿದಂತ ಯೋಗರಾಜ್ ಭಟ್ ಅವರು ಮತ್ತೆ ಇನ್ನೊಂದು ಸಿನಿಮಾನ ಮಾಡ್ತಿದ್ದಾರೆ. ಸಿನಿಮಾದ ಟೈಟಲ್ ಕೂಡ ತುಂಬಾ ಚೆನ್ನಾಗಿದೆ. ಮನದ ಕಡಲು ಅನ್ನೋ ಹೆಸರಲ್ಲಿ ಬರ್ತಿರುವಂತ ಈ ಸಿನಿಮಾಗೆ ವಿ ಹರಿಕೃಷ್ಣ ಅವರ ಮ್ಯೂಸಿಕ್ ಇರಲಿದೆ. ಈ ಸಿನಿಮಾಗೆ ಹೊಸ ಪ್ರತಿಭೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ನಮ್ಮ ಭಟ್ರು. ಸೊ ಹೆಂಗೆ ನೋಡಿದ್ರು ಈ ಸಿನಿಮಾ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲೇ ಬಂದ್ಬಿಡುತ್ತೆ. ನೋಡೋಣ ಮತ್ತೆ ಮುಂಗಾರು ಮಳೆ ತರ ಮ್ಯಾಜಿಕ್ ಮಾಡುತ್ತಾ ಇಲ್ಲ ಭಟ್ಟರ ಇತ್ತೀಚಿನ ಸಿನಿಮಾಗಳಂತೆ ಆವರೇಜ್ ಆಗುತ್ತಾ ಅಂತ. ಸದಾ ಕಂಟೆಂಟ್ ಇರುವಂತ ಸಿನಿಮಾಗಳನ್ನೇ ಆಯ್ಕೆ ಮಾಡುವಂತ ನಮ್ಮ ವಿನಯ್ ರಾಜ್ಕುಮಾರ್ ಅವರು ಗ್ರಾಮಾಯಣ ಸಿನಿಮಾದ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾರೆ. ಚಿತ್ರತಂಡ ಇಲ್ಲಿವರೆಗೂ ರಿಲೀಸ್ ಮಾಡಿದಂತ ಕಂಟೆಂಟ್ ಕೂಡ ಚೆನ್ನಾಗಿದೆ. ಸಿನಿಮಾ ಸಿಕ್ಕಾಪಟ್ಟೆ ಡಿಲೇ ಆಗ್ತಿದ್ದು ಈ ವರ್ಷ ರಿಲೀಸ್ ಆಗೋ ಎಲ್ಲಾ ಸಾಧ್ಯತೆಗಳಿವೆ. ಶಾಕಾಹಾರಿ ಸಿನಿಮಾನ ಡೈರೆಕ್ಟ್ ಮಾಡಿ ಇಂಡಿಯಾ ವೈಡ್ ಪ್ರಶಂಸೆ ಪಡೆದ ನಿರ್ದೇಶಕ ಸಂದೀಪ್ ಸುಂಕದ್ ಇವರ ಮುಂದಿನ ಸಿನಿಮಾ ಶಿವಣ್ಣ ಅವರ ಗೀತಾ ಪಿಕ್ಚರ್ಸ್ ಅಲ್ಲಿ ಬರ್ತಿದೆ. ಈ ಸಿನಿಮಾದ ನಾಯಕನಾಗಿ ಧೀರನ್ ರಾಜ್ಕುಮಾರ್ ಅವರು ನಟಿಸ್ತಿದ್ದಾರೆ. ಧೀರನ್ ರಾಜ್ಕುಮಾರ್ ಅವರಿಗೆ ಒಳ್ಳೆ ಲಾಂಚ್ ಸಿಗದೆ ಇದ್ರು ಕೂಡ ಗೀತಾ ಪಿಕ್ಚರ್ಸ್ ಹಾಗೂ ಸಂದೀಪ್ ಸುಂಕದ್ ಅವರ ಮೂಲಕ ಬರ್ತಿರುವಂತ ಈ ಎರಡನೇ ಸಿನಿಮಾ ಆದ್ರೂ ಅವರ ಕೈ ಹಿಡಿಯುತ್ತಾ ಅಂತ ನೋಡೋಣ. ಗುರುದತ್ತ ಗಾಣಿಗ ಅವರು ನಿರ್ದೇಶಿಸಿ ಪ್ರಜ್ವಲ್ ದೇವರಾಜ್ ಅವರು ನಟಿಸ್ತಿರುವಂತ ಸಿನಿಮಾ ಕರಾವಳಿ. ಈ ಸಿನಿಮಾದ ಗ್ಲಿಮ್ಸ್ ಹಾಗೂ ಪೋಸ್ಟರ್ಸ್ ಒಂದಷ್ಟು ಎಕ್ಸ್ಪೆಕ್ಟೇಷನ್ಸ್ ನ ಕ್ರಿಯೇಟ್ ಮಾಡಿದೆ. ತತ್ಸಮ ತದ್ಭವ ಸಿನಿಮಾ ಮೂಲಕ ನಾನು ಕೂಡ ಒಳ್ಳೆ ಸಿನಿಮಾ ಮಾಡಬಲ್ಲೆ ಅಂತ ಪ್ರೂವ್ ಮಾಡಿಕೊಂಡ ಪ್ರಜ್ವಲ್ ದೇವರಾಜ್ ಅವರು ಈ ಸಿನಿಮಾದ ಮೂಲಕ ಮತ್ತೆ ಕಂಬ್ಯಾಕ್ ಪಡಿತಾರ ನೋಡೋಣ. ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೂ ರಮೇಶ್ ಅರವಿಂದ್ ಅವರು ನಟಿಸ್ತಿರುವಂತ ಸಿನಿಮಾ ಯುವರ್ಸ್ ಸಿನ್ಸಿಯರ್ಲಿ ರಾಮ್. ಈ ಸಿನಿಮಾನ ವಿಖ್ಯಾತ್ ಅವರು ಡೈರೆಕ್ಟ್ ಮಾಡ್ತಿದ್ದಾರೆ. ಇಲ್ಲಿವರೆಗೂ ಪ್ರೊಡ್ಯೂಸರ್ ಆದಂತ ಇವರು ಸಿನಿಮಾದ ಮೇಲಿನ ಪ್ಯಾಷನ್ಗೋಸ್ಕರ ಡೈರೆಕ್ಷನ್ ಮಾಡ್ತಿದ್ದಾರೆ. ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಈ ಸಿನಿಮಾ ರಿಲೀಸ್ ಆಗಲಿದೆ. ಜೈದ್ ಖಾನ್ ಅವರು ನಟಿಸಿ ಅನಿಲ್ ಕುಮಾರ್ ಅವರು ಡೈರೆಕ್ಟ್ ಮಾಡಿರೋ cinema cult twenty twenty five ಅಲ್ಲಿ ಈ ಸಿನಿಮಾ ರಿಲೀಸ್ ಆಗಲಿದೆ. ರೀಸೆಂಟ್ ಆಗಿ ಈ ಸಿನಿಮಾದ ಒಂದು ಕಾಂಟ್ರವರ್ಸಿ ಕೂಡ ಆಗಿತ್ತು. ಇನ್ನು ವಿರಾಟ್ ಅವರು ನಟಿಸಿ ದಿನಕರ್ ತೂಗುದೀಪ್ ಅವರು ಡೈರೆಕ್ಟ್ ಮಾಡಿರೋ ಸಿನಿಮಾ ರಾಯಲ್. ದಿನಕರ್ ಅವರು ಡೈರೆಕ್ಟ್ ಮಾಡ್ತಿರೋದ್ರಿಂದ ಈ ಸಿನಿಮಾದ ಮೇಲೆ ಒಂದಷ್ಟು ನಿರೀಕ್ಷೆಗಳಿವೆ. ಇನ್ನು ವಿಜಯ್ ಪ್ರಸಾದ್ ಅವರು ಡೈರೆಕ್ಟ್ ಮಾಡಿ ಯೋಗಿ ಅವರು ಆಕ್ಟ್ ಮಾಡ್ತಿರುವಂತ ಸಿದ್ಲಿಂಗು ಟೂ ಕೂಡ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಬರುತ್ತೆ. ಈ ಇಬ್ಬರೂ ಕೂಡ ಸತತ ಸೋಲುಗಳಿಂದ ಕಂಗೆಟ್ಟಿದ್ದು ಇಬ್ಬರಿಗೂ ಕೂಡ ಈ ಸಿನಿಮಾ ಒಂದು ಅಗ್ನಿ ಪರೀಕ್ಷೆ ಆಗಿರಲಿದೆ. ಈ ಸಿನಿಮಾ ಏನಾದ್ರೂ ಕೈ ಹಿಡಿದ್ರೆ ವಿಜಯ್ ಪ್ರಸಾದ್ ಅವರ ನಿರ್ದೇಶನದಲ್ಲಿ ಇನ್ನೊಂದಷ್ಟು ಸಿನಿಮಾಗಳನ್ನ ನೋಡಬಹುದು. ಹಾಗೆ ಯೋಗಿ ಅವ್ರಿಗೂ ಕೂಡ ಒಂದೊಳ್ಳೆ ಕಂಬ್ಯಾಕ್ ಆಗುತ್ತೆ. ಅಯೋಗ್ಯ ಸಿನಿಮಾದ ನಂತರ ಸತೀಶ್ ನೀನಾಸಂ ಹಾಗೂ ರಚಿತಾ ರಾಮ್ ಅವರ ಕಾಂಬಿನೇಷನ್ ಅಲ್ಲಿ ಬರ್ತಿರುವಂತ ಮತ್ತೊಂದು ಸಿನಿಮಾ ಅಯೋಗ್ಯ ಟು ಮಹೇಶ್ ಅವರೇ ಡೈರೆಕ್ಟ್ ಮಾಡ್ತಿದ್ದಾರೆ. ಮ್ಯಾಕ್ಸ್ ಸಿನಿಮಾದ ನಂತರ ಸುದೀಪ್ ಅವರ ಕೈಯಲ್ಲಿ ಒಂದು ಮೂರು ಸಿನಿಮಾಗಳಿವೆ. ಒಂದು ಚೇರನ್ ನಿರ್ದೇಶನದಲ್ಲಿ ಬರ್ತಿರುವಂತ ಸಿನಿಮಾ, ಇನ್ನೊಂದು K R G productions under ಬರ್ತಿರುವಂತ cinema, ಮತ್ತೊಂದು ಅನೂಪ್ ಭಂಡಾರಿ ಅವರ ನಿರ್ದೇಶನದಲ್ಲಿ ಬಹಳ ಹಿಂದೆನೆ ಅನೌನ್ಸ್ ಆಗಿದ್ದಂತ ಬಿಲ್ಲಾ ರಂಗ ಭಾಷಾ. ಈ ಮೂರು ಸಿನಿಮಾಗಳಲ್ಲಿ ಸುದೀಪ್ ಅವರು ಯಾವ ಸಿನಿಮಾನ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಕೈಗೆತ್ತಿಕೊಳ್ತಾರೆ ಅಂತ ನೋಡೋಣ. ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಮೂರು ಸಿನಿಮಾಗಳು ರಿಲೀಸ್ಗೆ ರೆಡಿ ಆಗಿವೆ. ಅದರಲ್ಲಿ ಮೊದಲನೆಯದಾಗಿ ರಕ್ತ ಕಾಶ್ಮೀರ ಸಿನಿಮಾ. ಈ ಸಿನಿಮಾ ಟೂ ತೌಸಂಡ್ ಏಟ್ ಅಲ್ಲಿ ಶೂಟಿಂಗ್ ಕಂಪ್ಲೀಟ್ ಆಗಿದ್ರು ಕೂಡ ಹಣಕಾಸಿನ ಸಮಸ್ಯೆಗಳಿಂದ ಡಬ್ಬದಲ್ಲೇ ಇತ್ತು. ಈಗ ಈ ಮೂವಿಗೆ ಬಿಡುಗಡೆಯ ಭಾಗ್ಯ ಬಂದಿದೆ. Legendary director S V Rajendra Singh Babu ಅವರು ಡೈರೆಕ್ಟ್ ಮಾಡಿರೋ ಈ ಸಿನಿಮಾ ಅವರೇ ನಿರ್ದೇಶನ ಮಾಡಿದ ಸಿಂಹದ ಮರಿ ಸೈನ್ಯ ಸಿನಿಮಾದ ತರ ಇರುತ್ತೆ. ಈ ಸಿನಿಮಾದಲ್ಲಿ ರಮ್ಯಾ ಅವರು ಉಪೇಂದ್ರ ಅವರಿಗೆ ಮೂರನೇ ಬಾರಿ ಜೋಡಿಯಾಗಿದ್ದಾರೆ. ಈ cinema you I cinema release ಆದ ಒಂದೆರಡು ತಿಂಗಳಲ್ಲಿ ರಿಲೀಸ್ ಆಗ್ಬೋದು. ಈ ಲಿಸ್ಟ್ ಅಲ್ಲಿ ಬರೋ ಉಪೇಂದ್ರ ಅವರ ಎರಡನೇ ಸಿನಿಮಾ ಬುದ್ಧಿವಂತ ಟು. ಜಯರಾಮ್ ಅವರ ಡೆಬ್ಯೂ ಡೈರೆಕ್ಷನ್ ಅಲ್ಲಿ ಬರ್ತಿರುವಂತ ಸಿನಿಮಾ ಇದು. ಬಹುಕೋಟಿ ವೆಚ್ಚದಲ್ಲಿ ತಯಾರಾಗಿರೋ ಈ ಸಿನಿಮಾ you I ಸಿನಿಮಾದ ಸಕ್ಸಸ್ಗೋಸ್ಕರ ಕಾಯ್ತಾ ಇದೆ. You I cinema release ಆದ ಒಂದೆರಡು ತಿಂಗಳಲ್ಲಿ ರಿಲೀಸ್ ಆಗೋ ಚಾನ್ಸಸ್ ಇದೆ. ಈ ಸಿನಿಮಾದಲ್ಲಿ ಮೇಘನಾ ರಾಜ್ ಹಾಗೂ ಶ್ರೀನಗರ ಕಿಟ್ಟಿ ಅವರು ಆಕ್ಟ್ ಮಾಡಿದ್ದಾರೆ. ಇನ್ನು ಉಪೇಂದ್ರ ಅವರ ರಿಲೀಸ್ಗೆ ರೆಡಿ ಆಗಿರೋ ಮೂರನೇ ಸಿನಿಮಾ ತ್ರಿಶೂಲಂ. ಎನ್ ಓಂ ಪ್ರಕಾಶ್ ರಾವ್ ಅವರು ಡೈರೆಕ್ಟ್ ಮಾಡಿರೋ ಈ ಸಿನಿಮಾ ತೆಲುಗಿನ ಬಲುಪು ಸಿನಿಮಾದ ರೀಮೇಕ್ ಆಗಿರುತ್ತೆ. ಈ ಸಿನಿಮಾ ಕೂಡ ಶೂಟಿಂಗ್ ಕಂಪ್ಲೀಟ್ ಆಗಿದ್ದು ಹಲವಾರು ದಿನಗಳಿಂದ ರಿಲೀಸ್ಗೆ ಕಾಯ್ತಾ ಇದೆ. ಈ ಮೂರೂ ಸಿನಿಮಾಗಳು ಯು ಐ ನ ಸಕ್ಸಸ್ ನ ಮೇಲೆ ಡಿಪೆಂಡ್ ಆಗಿವೆ. ಆ ಸಿನಿಮಾ ಸಕ್ಸಸ್ ಆದ್ಮೇಲೆ ಟೈಮ್ ನೋಡ್ಕೊಂಡು ಈ ಮೂರು ಸಿನಿಮಾಗಳು ಬರ್ತವೆ. ಗಜಕೇಸರಿ, ಹೆಬ್ಬುಲಿ ಹಾಗೂ ಪೈಲ್ವಾನ್ ಸಿನಿಮಾಗಳನ್ನ ಡೈರೆಕ್ಟ್ ಮಾಡಿದ ಎಸ್ ಕೃಷ್ಣ ಅವರ ಡೈರೆಕ್ಷನ್ ಅಲ್ಲಿ ಬರ್ತಿರೋ ಮತ್ತೊಂದು ಸಿನಿಮಾ ಕಾಳಿ. ಈ ಸಿನಿಮಾದಲ್ಲಿ ಅಭಿಷೇಕ್ ಅಂಬರೀಶ್ ಅವರು ನಾಯಕ ನಟನಾಗಿ ನಟಿಸಿದ್ದಾರೆ. ಈ ಸಿನಿಮಾದ ಬಗ್ಗೆ ಕೂಡ ಹೆಚ್ಚಾಗಿ ಅಪ್ಡೇಟ್ಸ್ ಇಲ್ಲ. ಡೈರೆಕ್ಟರ್ ಆಕಾಶ್ ಶ್ರೀವತ್ಸ ಹಾಗೂ ರಮೇಶ್ ಅರವಿಂದ್ ಅವರ ಕಾಂಬಿನೇಷನ್ ನಲ್ಲಿ ಬರ್ತಿರುವ ಹ್ಯಾಟ್ರಿಕ್ ಸಿನಿಮಾ ಡೈಜಿ. ಈ ಹಿಂದೆ ಇವರಿಬ್ಬರ ಕಾಂಬಿನೇಷನ್ ನಲ್ಲಿ ಶಿವಾಜಿ ಸೂರತ್ಕಲ್ ಪಾರ್ಟ್ ಒನ್ ಹಾಗೂ ಪಾರ್ಟ್ ಟೂ ಬಂದಿತ್ತು. ಈ ಡೈಜಿ ಸಿನಿಮಾ ಕೂಡ ಒಂದು ಥ್ರಿಲ್ಲರ್ ಸಿನಿಮಾ ಆಗಿರುತ್ತೆ. ಈ ಮೂವಿ ಕೂಡ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲೇ ಬರುತ್ತೆ. ಹೆಡ್ಡು ಬುಷ್ ಸಿನಿಮಾದ ಮೂಲಕ ಒಂದಷ್ಟು ಭರವಸೆ ಮೂಡಿಸಿದ ನಿರ್ದೇಶಕ ಶೂನ್ಯ ಅವರು ಲೂಸ್ ಮಾದ ಯೋಗಿಯನ್ನ ನಾಯಕ ನಟನನ್ನಾಗಿ ಮಾಡಿ ರೋಸಿ ಅನ್ನೋ ಸಿನಿಮಾನ ಮಾಡ್ತಿದ್ದಾರೆ. ಯೋಗಿ ಅವರ ಜೊತೆಗೆ ಈ ಸಿನಿಮಾದಲ್ಲಿ ಶ್ರೀನಗರ ಕಿಟ್ಟಿ ಹಾಗೂ ಒರಟ ಪ್ರಶಾಂತ್ ಅವರು ಕೂಡ ನಟಿಸಿದ್ದಾರೆ. ಈ ಮೂವಿ ಕೂಡ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲೇ ಬರೋ ಚಾನ್ಸಸ್ ಇದೆ. ರಾಜ್ ಪಿ ಶೆಟ್ಟಿ ಅವರ ರಕ್ಕಸಪುರದೊಳ್ ಸಿನಿಮಾ ಕೂಡ ಟ್ವೆಂಟಿ ಟ್ವೆಂಟಿ ಫೈವ್ ರಿಲೀಸ್ ಆಗ್ತಿದೆ. ಸಲಗ ಹಾಗೂ ಭೀಮಾ ಸಿನಿಮಾಗಳ ನಂತರ ದುನಿಯಾ ವಿಜಯ್ ಅವರ ನಿರ್ದೇಶನದಲ್ಲಿ ಬರುತ್ತಿರುವ ಮೂರನೇ ಸಿನಿಮಾ ಸಿಟಿ ಲೈಟ್ಸ್. ಈ ಸಿನಿಮಾದಲ್ಲಿ ವಿನಯ್ ರಾಜ್ಕುಮಾರ್ ಹಾಗೂ ದುನಿಯಾ ವಿಜಯ್ ಅವರ ಮಗಳು ಮೋನಿಶಾ ಅವರು ಆಕ್ಟ್ ಮಾಡ್ತಿದ್ದಾರೆ. ಈ ಸಿನಿಮಾ ಕೂಡ ಟ್ವೆಂಟಿ ಟ್ವೆಂಟಿ ಫೈವ್ ರಿಲೀಸ್ ಆಗ್ತಿದೆ. ಸೊ ಇದಾಗಿರುತ್ತೆ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ರಿಲೀಸ್ ಆಗ್ತಿರುವಂತ ಕನ್ನಡ ಸಿನಿಮಾಗಳ ಪಟ್ಟಿ. ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರುವಂತ ಸಿನಿಮಾಗಳು ನಾನು ವಿಡಿಯೋ ರೆಕಾರ್ಡ್ ಮಾಡೋವರೆಗೂ ಅನೌನ್ಸ್ ಆಗಿದ್ದ ಸಿನಿಮಾಗಳಾಗಿರ್ತವೆ. ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಇನ್ನೊಂದಷ್ಟು ಸಿನಿಮಾಗಳು ಅನೌನ್ಸ್ ಆಗಿ ರಿಲೀಸ್ ಕೂಡ ಆಗಬಹುದು. ಈ ವಿಡಿಯೋ ನಂತರ ಬೇರೆ ಭಾಷೆಗಳಲ್ಲಿ ರಿಲೀಸ್ ಆಗಲಿರುವ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವೀಸ್ ಬಗ್ಗೆ ಒಂದು ವಿಡಿಯೋ ಮಾಡಿರ್ತೀನಿ. ಅದರ ಲಿಂಕ್ ಅನ್ನ ಕಾಮೆಂಟ್ ಬಾಕ್ಸ್ ಹಾಗೂ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಸಾಧ್ಯವಾದ್ರೆ ಆ ವಿಡಿಯೋನ ಕೂಡ ಒಂದ್ಸಲ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.